ವಿಜಯೇಂದ್ರ ರಾಜ್ಯಾಧ್ಯಕ್ಷನಾಗಿದ್ದಾನೆ. ಅಪ್ಪನ ಹೆಸರಲ್ಲಿ ರಾಜ್ಯಾಧ್ಯಕ್ಷ ಆಗಿ ರಾಜ್ಯದಲ್ಲಿ ಫುಲ್ ಹವಾ ಮಾಡಲು ಹೊರಟಿದ್ದಾನೆ. 28ಕ್ಕೆ 28 ಅವನೇ ತೆಗೆದುಕೊಳ್ತಾರಂತೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಲೇವಡಿ ಮಾಡಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ಗೆ ಸೀಟು ಕೊಡದೆ ಸುವರ್ಣ ಅಕ್ಷರದಲ್ಲಿ ಬರೆದಿಡುವ ರೀತಿಯಲ್ಲಿ ಮಾಡ್ತಾರಂತೆ.
ಅದ್ರ ಜೊತೆಗೆ ಒಂದಿಷ್ಟು ರಾಜಕೀಯವಾಗಿ ತಗೊಳ್ಬೇಕಾಗತ್ತೆ.
ಹಾಗಾದ್ರೆ ಒಂದೇ ಒಂದು ಸೀಟು ಕಡಿಮೆಯಾದ್ರೆ ರಾಜೀನಾಮೆ ಕೊಟ್ಟು ಹೋಗ್ತಾರಾ ಅವರು ಎಂದು ಪ್ರಶ್ನೆ ಮಾಡಿದ್ರು. ಬಿಕೆ ಹರಿಪ್ರಸಾದ್ಗೆ ಮಂಪರು ಪರೀಕ್ಷೆ ಮಾಡಿಸಬೇಕು ಎಂದು ಹೇಳ್ತಿದ್ದಾರೆ. ಅವರದೇ ಪಕ್ಷದ ಯತ್ನಾಳ್ ಹೇಳಿದ ಹಾಗೆ 40,000 ಕೋಟಿ ಹಗರಣದ ಕುರಿತು yadiyurappa ನ ಮಗ ವಿಜಯೇಂದ್ರಗೆ ಮಂಪರು ಪರೀಕ್ಷೆ ಮಾಡಿಸೋಣ ತಯಾರಿದ್ದಾರಾ ಎಂದು ಕೇಳಿದ್ರು. ಅಧಿಕಾರ ಸಿಕ್ಕಿದೆ ಎಂದು ಬಾಯಿಗೆ ಬಂದ ಹಾಗೆ ಮಾತನಾಡಬಾರದು, ಕೆಟ್ಟ ವಾತಾವರಣವನ್ನ ಸೃಷ್ಟಿ ಮಾಡೋದು ಹಾಗೂ ಸರ್ಕಾರದ ವಿಫಲ ಮಾಡುವ ಕೆಲಸದಲ್ಲಿ ವಿಜಯೇಂದ್ರ ಟೀಮ್ ಮಾಡ್ತಾ ಇದೆ ಎಂದು ವಾಗ್ದಾಳಿ ನಡೆಸಿದ್ರು.
ಅಂದ್ರೆ ರಾಜ್ಯಾಧ್ಯಕ್ಷರಾಗ್ಬಿಟ್ಟಿದ್ದಾರೆ. ಪಾಪ ಅಪ್ಪನ ಹೆಸರಲ್ಲಿ ಇವತ್ತು ರಾಜ್ಯ ಅಧ್ಯಕ್ಷರಾಗ್ಬಿಟ್ಟಿದ್ದಾರೆ. ಏನು ಆ ಮನುಷ್ಯಂದು ಇವತ್ತು ಹವಾ ಮಾಡಕ್ ಹೊರಟಿದೆ ಅಂದ್ರೆ ಏನು 28ಕ್ಕೆ 28 ಸೀಟು ಅವರೇ ತಗೊಬಿಡ್ತಾರಂತೆ. ಹಂಗಾರೆ ಕಾಂಗ್ರೆಸ್ ಅವ್ರು ಯಾವುದೇ ಒಂದು ಸೀಟ್ ಕೊಡಲ್ಲಂತೆ, ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥ ರೀತಿಯಲ್ಲಿ ಮಾಡ್ತಾರಂತೆ. ಹಾಗಾದ್ರೆ ಒಂದೇ ಒಂದು ಸೀಟು ಕಮ್ಮಿ ಆದ್ರೆ ರಾಜೀನಾಮೆ ಕೊಟ್ಟು ಹೋಗ್ತಾರೆ ಅವರು. ಹರಿಪ್ರಸಾದ್ ಅವರಿಗೆ ಏನು ಇದು ಮಾಡ್ಬೇಕು, ಮಂಪರು ಪರೀಕ್ಷೆ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವರು ಈಗ ಯತ್ನಾಳ್ ಹೇಳ್ದಂಗೆ 40,000 ಕೋಟಿಗೆ ಇದೇ yadiyurappa ನ ಮಗನಿಗೆ, ಇದೇ ವಿಜಯೇಂದ್ರನಿಗೆ ಮಂಪರು ಪರೀಕ್ಷೆ ಇವ್ರು ಮಾಡ್ಸೋದಾ ತಯಾರಿದಾರ ಕೇಳಿ. ನಾವು ಈಗಾಗಲೇ ಹರಿಪ್ರಸಾದ್ ಮಾಡ್ಸೋಣ, ಹಾಗಾದ್ರೆ ಇವರಿಗೂ ಮಾಡ್ಸೋಣ. PSI ಹಗರಣದಲ್ಲಿ ಎಷ್ಟು ದುಡ್ಡು ತಿಂದ್ರಿ, ಕೊರೋನಾದಲ್ಲಿ ಎಷ್ಟು, ಈಗ ನಾವು ಹೇಳಿದ್ದಲ್ಲ ಅಧ್ಯಕ್ಷರೇ, ಯತ್ನಾಳ್ ಹೇಳಿದ್ದು 40,000 ಕೋಟಿ ತಿಂದಾರಂತ. 40,000 ಕೋಟಿಗೆ ಇವತ್ತು ನಿಮ್ದು ಮಂಪರು ಪರೀಕ್ಷೆ ಮಾಡೋಣ ವಿಜೇಂದ್ರ ಅವರೇ. ಏನ್ ಬಾಯಿಗೆ ಬಂದಾಗ ಮಾತಾಡ್ತೀರಿ, ಅಧಿಕಾರ ಸಿಕ್ಬಿಟ್ಟಿದೆ ಅಂತೇಳಿ. ಇವೆಲ್ಲ ಯೋಚನೆ ಮಾಡಬೇಕಾಗಿದೆ. ರಾಜ್ಯ ಸರ್ಕಾರದಲ್ಲಿ ನಾವು ಇದ್ದೀವಿ, ನಿಮ್ಮದೇ ಸರ್ಕಾರ, ನಿಮ್ಮದೇ ಇವತ್ತು ಶಾಸಕರು ನಿಮ್ಮ ಮೇಲೆ ಅಪವಾದನೆ ಮಾಡ್ತಾರೆ, ನೀವು ನಮಗೆ ಮಂಪರು ಪರೀಕ್ಷೆ ಮಾಡ್ತಾರಂತ. ಈ ತೀರ ಕೆಟ್ಟ ವಾತಾವರಣ ತರುವಂಥ ಕೆಲಸ ಮಾಡ್ತಾ ಇದ್ದಾರೆ. ದಿನನಿತ್ಯ ನಮ್ಮ ಸರ್ಕಾರವನ್ನ ವಿಫಲ ಮಾಡುವಂಥ ಕೆಲಸವನ್ನ ವಿಜೇಂದ್ರ ಅವರ ಟೀಮ್ ಮಾಡ್ತಾ ಇದೆ. ಇದು ಯಾವುದಕ್ಕೂ ನಾವು ಜಗ್ಗೋ ಪ್ರಶ್ನೆ ಇಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ಜನಪರವಾಗಿ ನಮ್ಮ ಸರ್ಕಾರ ಇದೆ ಅನ್ನೋಕೆ ಹೇಳಕ್ಕೆ ಇಷ್ಟಪಡ್ತೇವೆ. ಈಗಾಗಲೇ ಅಶೋಕ್ ಅವರು ಹೇಳಿದರು, ಬರ ಪರಿಹಾರದ ಬಗ್ಗೆ ಹೇಳ್ತಾರೆ, ನೀವೇನು ಕೊಟ್ಟರೆ ರೈತರಿಗೆ ಅಂತ. ರಾಜ್ಯ ಸರ್ಕಾರ ರೈತರಿಗೆ ಏನು ಕೊಡಬೇಕು ಬಿಡುಗಡೆ ಈಗ ಮಾಡಿದ್ದೀವಿ. ಈಗ ನೀವೇನು ಕೊಟ್ರಿ ಫ್ಲಡ್ಡಲ್ಲಿ? ಹಿಂದಿನ ರಾಜ್ಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಫ್ಲಡ್ಡಲ್ಲಿ ಮನೆ ಕಳ್ಕೊಂಡ್ರಲ್ಲ, ನೀವು ಮನೆ ಕೊಟ್ಟಿದ್ದೀರಾ ನೀವು ಒಬ್ರಿಗಾದ್ರೂ? ಆ ಯೋಗ್ಯತೆ ನಿಮಗಿದೆಯಾ? ಆ ಯೋಗ್ಯತೆ ಅಶೋಕ್ ಅವರಿಗೆ ಏನಾರು ಇದ್ರೆ ಅಥವಾ ವಿಜಯೇಂದ್ರಿಗೆ ಆ ಯೋಗ್ಯತೆ ಇದ್ದಿದ್ರೆ ನೀವೀಗ ಮಾತಾಡಿ, ಬರ ಪರಿಹಾರದ ಬಗ್ಗೆ ಮಾತಾಡಿ. ಬರ ಈಗ ಬಂದಿದೆ, ಅದಕ್ಕೆ ಏನು ಮಾಡಬೇಕು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಆಗಲೇ ನಿನ್ನೆ ಮಾತಾಡ್ತಾ ಮುಖ್ಯಮಂತ್ರಿ ಹೇಳಿದ್ದಾರೆ ಏನು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಮಾಡಿದೆ, ಯಾವುದೇ ದುಡ್ಡನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಆದ್ರಿಂದ ಇವೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಅವ್ರು ಮಾತಾಡ್ಬೇಕು. ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ, ಕೊಡ್ತಾ ಇದ್ದೀವಲ್ಲ, ನೀವೇ.